ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಸ್ನೇಹಿತರೆ, ನಾಳೆ ಬಂದು ಗುರುಪುಷ್ಯಾಮೃತ ಯೋಗ ಇರೋದ್ರಿಂದ ಗುರುಗಳ ಆಶೀರ್ವಾದದ ಜೊತೆಗೆ ನಾವು ನಾಳೆ ಯಾವುದೇ ಒಂದು ಸಣ್ಣ ಅನುಷ್ಠಾನ ಮಾಡಿಕೊಂಡ್ರೂ ಸಹ ನಮಗೆ ಅದು ಖಂಡಿತವಾಗ್ಲೂ ಅಭಿವೃದ್ಧಿ ಆಗುತ್ತೆ. ಯಾವುದೇ ಒಂದು ಶುಭ ಕಾರ್ಯ ಇರ್ಬೋದು, ಮನೆ ಕಟ್ಟೋದಿರ್ಬೋದು, ಮನೆಗೆ ವಸ್ತುಗಳನ್ನ ತರೋದಿರ್ಬೋದು, ಅಥವಾ ನಾವು ಯಾವುದಾದ್ರೂ ಒಂದನ್ನು ಬಿಸ್ನೆಸ್ಗೆ ದುಡ್ಡನ್ನ ಬಂಡವಾಳ ಹೂಡೋದಿರ್ಬೋದು, ಅಥವಾ ನಾವು ಮನೆಗೆ ಯಾವುದೋ ಒಂದು ರೀತಿಯಲ್ಲಿ ಸಂಕಲ್ಪ ಮಾಡ್ಕೊಂಡಿದ್ದೆ ಆದರೆ, ಅಥವಾ ನಾವು ಯಾವುದೋ ಒಂದು ಮನಸ್ಸಿನ ಇಷ್ಟಾರ್ಥಗಳನ್ನ ಅವತ್ತಿನ ದಿನ ನಾವು ಅಂದ್ಕೊಂಡಿದ್ದೆ ಆದರೆ, ಯಾವುದೇ ಒಂದು ನಾಳೆ ದಿನ ಯೋಗದಲ್ಲಿ ಅಂದರೆ ಗುರುಪುಷ್ಯಾಮೃತ ಯೋಗದಲ್ಲಿ ನಾವು ಏನಾದರೂ ಒಂದನ್ನು ಕೇಳ್ಕೊಂಡಾಗ ಅಥವಾ ಮಾಡಿದಾಗ ಅದು ನಮಗೆ ಖಂಡಿತವಾಗ್ಲೂ ತುಂಬಾ ಸಕ್ಸಸ್ ಕೊಡುತ್ತೆ. ಅದರಲ್ಲೂ ಪುಷ್ಯ ನಕ್ಷತ್ರದ ಪ್ರಭಾವ ಇದ್ದಾಗ, ಗುರುವಿನ ಜೊತೆಗೆ ಪುಷ್ಯ ನಕ್ಷತ್ರ ಇದ್ದಾಗ, ಗುರುಗಳ ಆಶೀರ್ವಾದದ ಜೊತೆಗೆ ನಮಗೆ ನಾವು ಅಂದ್ಕೊಂಡಿರೋವಂಥ ಎಲ್ಲ ಕಾರ್ಯಗಳು ಸಕ್ಸಸ್ ಆಗೋದಕ್ಕೆ ಕಾರಣ ಆಗುತ್ತೆ. ಅದಕ್ಕೋಸ್ಕರ ನಾಳೆ ತುಂಬ ವಿಶೇಷವಾದ ದಿನ ಆಗಿರೋದ್ರಿಂದ ಖಂಡಿತವಾಗ್ಲೂ ನೀವು ನಾಳೆನೇ ಮಾಡಬೇಕು. ಯಾಕಂದರೆ ನೀವು ಇನ್ಯಾವತ್ತೋ ಮಾಡಿದ್ರೆ ಅದಕ್ಕೆ ಬೆಲೆ ಇರೋದಿಲ್ಲ. ಯಾಕಂದರೆ ಆ ನಕ್ಷತ್ರ ಇದ್ದ ಸಮಯದಲ್ಲಿ ನಾವು ಮಾಡಿಕೊಂಡಾಗ ಮಾತ್ರ ಅದು ಪ್ರಭಾವ ಅಥವಾ ಅದ್ರ ಪವರು ನಮಗೆ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಯಾಕಂದರೆ ನೋಡಿ, ಪುಷ್ಯ ನಕ್ಷತ್ರ ದಿನ ಗುರುಗಳು ಮಂತ್ರೋಪಚಾರನ ಉಚ್ಚಾರಣೆ ಮಾಡಿ ಶಿಷ್ಯಂದ್ರಿಗೆ ತಿಳಿಸ್ತಾರೆ. ಆ ದಿನದಲ್ಲಿ ಅವರು ಹೇಳ್ಕೊಟ್ಟಂಥ ಮಂತ್ರ ಅವ್ರಿಗೆ ತುಂಬ ಸರ್ವಸಿದ್ಧಿ ಕಾರ್ಯ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಯಶಸ್ಸು ಮತ್ತು ಕೀರ್ತಿ ತರೋದಕ್ಕೆ ಕಾರಣ ಆಗುತ್ತೆ. ಆಮೇಲೆ ಪುಷ್ಯ ನಕ್ಷತ್ರ ದಿನ ಕೆಲವೊಂದು ದೇವಸ್ಥಾನಗಳಲ್ಲಿ ವಿಶೇಷವಾದ ಅನುಷ್ಠಾನಗಳನ್ನ ಮಾಡ್ತಾ ಇರ್ತಾರೆ. ಯಾಕಂದರೆ ಅವತ್ತಿನ ದಿನ ಮಾಡಿದಂಥ ಅನುಷ್ಠಾನಕ್ಕೆ ಅಷ್ಟು ಮಹತ್ವ ಇರುತ್ತೆ. ಹೋಮ ಮಾಡ್ತಾ ಇರ್ತಾರೆ, ಪೂಜೆ ಪುನಸ್ಕಾರ ಮಾಡ್ತಾ ಇರ್ತಾರೆ. ಅಂಥ ವಿಶೇಷ ದಿನದಲ್ಲಿ ನಾಳೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಗ್ರಂಥಿಗೆ ಅಂಗಡಿಗೆ ಹೋಗ್ಬೇಕಾಗುತ್ತೆ. ಗ್ರಂಥಿಗೆ ಅಂಗಡೀಲಿ ಹೋಗಿ ನೀವು ನಾನು ಹೇಳೋ ಅಂಥ ವಸ್ತುಗಳನ್ನ ನೀವು ನಾಳೆ ದಿನನೇ ತೊಗೊಬೇಕಾಗುತ್ತೆ. ಯಾಕಂದರೆ ನಾಳೆ ದಿನ ನಾವು ಪುಷ್ಯ ನಕ್ಷತ್ರದ ದಿನ ನಾವು ಈ ವಸ್ತುಗಳನ್ನ ತಗೊಂಡಾಗ ನಮಗೆ ಒಂದು ಪಟ್ಟಲ್ಲ, ಅದರಿಂದ ನೂರು ಪಟ್ಟು ಸಾವಿರ ಪಟ್ಟಷ್ಟು ಒಳ್ಳೆಯದಾಗೋದಕ್ಕೆ ಅದು ನಕ್ಷತ್ರದ ಪ್ರಭಾವ ತುಂಬ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಸ್ಥಿರ ಮಹಾಲಕ್ಷ್ಮಿ ಯಾವಾಗಲೂ ನಮ್ಮ ಮನೆಯಲ್ಲಿ ನೆಲೆಸಿರ್ಬೇಕು. ಮಹಾಲಕ್ಷ್ಮಿ ಯಾವಾಗಲೂ ನಮ್ಮ ಮನೇನ ಬಿಟ್ಟು ಎಲ್ಲೂ ಹೋಗಬಾರ್ದು, ನಮ್ಮ ಜೊತೆನೇ ಇದ್ದು ನಮಗೆ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೂರ ಮಾಡಿ ನಮ್ಮ ಮನೇಲಿ ಶುಭ ಕಾರ್ಯಗಳು ನೆರವೇರೋ ಥರ ಮಾಡಬೇಕು. ಅದರಲ್ಲೂ ನಮಗೂ ಕೂಡ, ನಮ್ಮಲ್ಲೂ ಕೂಡ, ನಮ್ಮ ಮನೇಲೂ ಕೂಡ ಶ್ರೀಮಂತಿಕೆ ಅನ್ನೋದು ಯಾವಾಗಲೂ ಸದಾ ಇರಬೇಕು ಅಂತ ಬಯಸೋ ಅಂಥವ್ರು ನಾಳೆ ದಿನ ಒಂದು ನೀವು ಕೆಂಪು ಬಟ್ಟೆನ ತೊಗೊಬೇಕಾಗುತ್ತೆ. ಕೆಂಪು ಬ್ಲೌಸ್ ಪೀಸ್ನ ನೀವು ತಗೊಂಡ್ರೆ ಆ ಬ್ಲೌಸ್ ಪೀಸ್ ಒಂದನ್ನು ತಗೊಳ್ಳಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಲಾವಂಚದ ಬೇರನ್ನ ತಗೊಳ್ಳಿ. ಲಾವಂಚದ ಬೇರನ್ನ ನೀವು ತಗೊಂಡಾಗ ಖಂಡಿತವಾಗ್ಲೂ ಮಹಾಲಕ್ಷ್ಮಿ ಅನುಗ್ರಹ ಬರೋದಕ್ಕೆ ಸಹಾಯ ಆಗುತ್ತೆ. ಅದಾದಮೇಲೆ ನೀವು ಒಂದು ಪ್ಯಾಕೆಟು ಗುಲಗಂಜಿ, ಅಂದರೆ ಗುಲಗಂಜಿ ಜಾಸ್ತಿ ರೇಟ್ ಇರುತ್ತೆ, ಅದು ಒಂದು ಐನೂರು ರೂಪಾಯಿ ಹೇಳ್ತಾರೋ ಸಾವಿರ ಹೇಳ್ತಾರೋ ನನಗೆ ಗೊತ್ತಿಲ್ಲ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಗುಲಗಂಜಿನ ತಗೊಳ್ಳಿ. ಇಷ್ಟೇ ಅಂತ ನಾನು ಹೇಳೋಕ್ಕಾಗಲ್ಲ. ಆದರೆ ಗುಲಗಂಜಿ ಬಂದು ಕೆಂಪು ಕಲರಲ್ಲಿರುವಂಥ ಗುಲ್ಗಂಜಿನ ತಗೊಳ್ಳಿ. ಅದಾದಮೇಲೆ ನೀವು ಕುದುರೆ ಲಾಳನ ನೀವು ತಗೊಬೇಕಾಗುತ್ತೆ. ಆ ಕುದುರೆ ಲಾಳನ ನೀವು ತಗೊಂಡು ನೀವು ಮನೆಗೆ ಬರೋ ಅಂಥ ಸಂದರ್ಭದಲ್ಲಿ ಅದ್ರ ಜೊತೆಗೆ ನೀವು ಒಂದಷ್ಟು ಒಂದು ಹನ್ನೊಂದು ಅರಿಶಿಣದ ಗೋಟನ್ನು ಸಹ ತಗೊಳ್ಳಿ. ಆ ಅರಿಶಿಣದ ಗೋಟನ್ನ ಹನ್ನೊಂದು ತಗೊಂಡು ಆಮೇಲೆ ಕೆಂಪು ಲಕ್ಷ್ಮೀ ಕವಡೆ, ಅಂದರೆ ಹಳದಿ ಬಣ್ಣದಿಂದ ಕೂಡಿರೋಂಥ ಕೆಂ ಕವಡೆನ ತಗೊಬೇಕಾಗುತ್ತೆ. ಹನ್ನೊಂದು ತಗೊಳ್ಳಿ. ಅದಾದಮೇಲೆ ಹನ್ನೊಂದು ಗೋಮತಿ ಚಕ್ರನ ನೀವು ತಗೊಳ್ಳಿ. ಅದಾದಮೇಲೆ ಹನ್ನೊಂದು ಕಮಲ ಬೀಜದ ಮಣಿಗಳನ್ನ ನೀವು ತಗೊಂಡು ಗೋಟ್ ಅರ್ಶಿಣನೂ ತಗೊಬೇಕು. ಆಮೇಲೆ ಹನ್ನೊಂದು ಬಟ್ಲಡಿಕೆನ ನೀವು ತಗೊಬೇಕಾಗುತ್ತೆ. ಆಮೇಲೆ ಹನ್ನೊಂದು ಏಲಕ್ಕಿ ಕಾಯಿನ ನೀವು ತಗೊಬೇಕಾಗುತ್ತೆ. ಅದಾದಮೇಲೆ ನೀವು ಹನ್ನೊಂದು ಏಲಕ್ಕಿ ಕಾಯಿ ಆದಮೇಲೆ ನೀವು ಇನ್ನೇನು ತಗೊಬೇಕು ಅಂದರೆ ಹನ್ನೊಂದು ಲವಂಗ ಮನೇಲಿದ್ದೇ ಇರುತ್ತೆ. ಇಷ್ಟನ್ನ ನೀವು ತಗೊಂಡು ಒಂದು ತುಂಡು ಪಚ್ಚ ಕರ್ಪೂರ ಅಂತ ಸಿಗುತ್ತೆ. ಆ ಪಚ್ಚ ಕರ್ಪೂರದ ಪ್ಯಾಕೆಟ್ನ ಒಂದು ತುಂಡನ್ನ ನೀವು ತಗೊಬೇಕಾಗುತ್ತೆ. ಇಷ್ಟೂ ಸಾಮಗ್ರಿಗಳನ್ನ ನೀವು ತಗೊಂಬಂದು ಮನೆಯಲ್ಲಿ ಒಂದು ದೇವರ ಮುಂದೆ ಇಟ್ಟು ನೀವು ಒಂದು ಸಣ್ಣ ಮೂಟೆ ಥರ ನೀವು ಅದನ್ನು ಗಂಟಿಡಬೇಕಾಗುತ್ತೆ. ಒಂದು ದೇವರ ಮುಂದೆ ನೀವು ಯಥಾ ಪ್ರಕಾರ ರಾಯರ ಪೂಜೆ ಮಾಡಿರ್ತೀರ. ಆ ಪೂಜೆ ಮಾಡಿದ ನಂತರ ಒಂದು ತಟ್ಟೆನ ನೀವು ತಾಮ್ರದ ತಟ್ಟೆ ಮೇಲೆ ಒಂದು ಕೆಂಪು ವಸ್ತ್ರನ ಹಾಸಿ ಅದ್ರ ಮೇಲೆ ನೀವು ತಂದಿರೋಂಥ ಪ್ರತಿಯೊಂದು ವಸ್ತುಗಳನ್ನ ಇಟ್ಟು ಪುಷ್ಯ ನಕ್ಷತ್ರದಲ್ಲಿ ನೀವು ಪೂಜೆನ ಮಾಡಬೇಕಾಗುತ್ತೆ. ಅದರಲ್ಲೂ ನೀವು ಮುಖ್ಯವಾಗಿ ಯಾವುದು ಮಂತ್ರ ಹೇಳ್ಕೊಬೇಕು ಅಂದರೆ ಗುರುರಾಯರ ಮಂತ್ರ ಹೇಳ್ಕೊಬೇಕಾಗುತ್ತೆ, ಗಾಯತ್ರಿ ಮಂತ್ರನ ಹೇಳ್ಕೊಬೇಕಾಗುತ್ತೆ, ಗಣಪತಿ ದೇವರೆದುರಿಗೆ ನೀವು ಸಂಕಲ್ಪನ ಮಾಡ್ಕೊಬೇಕಾಗುತ್ತೆ. ಅದಾದಮೇಲೆ ನೀವು ಮಹಾಲಕ್ಷ್ಮಿಯ ಅನುಷ್ಠಾನ ಮಾಡಬೇಕಾಗುತ್ತೆ. ಅಂದರೆ ಏನೂ ಮಾಡೋಕ್ಕಾಗಲಿಲ್ಲ ಅಂದರೂ ಮಹಾಲಕ್ಷ್ಮಿಯ ಹೆಸರನ್ನ ಹೇಳಿ ನೀವು ಅಷ್ಟೋತ್ತರನ ನೀವು ಮಾಡಬೇಕಾಗುತ್ತೆ. ಅಥವಾ ಆ ವಸ್ತುಗಳನ್ನ ನೀವು ಕೈಯಲ್ಲೇ ಹಿಡ್ಕೊಂಡು ನೀವು ಮಹಾಲಕ್ಷ್ಮಿಯ ಶತನಾಮಾವಳಿಗಳನ್ನ ನೀವು ಹೇಳ್ಕೊಂಡು ಅರಿಶಿಣ, ಕುಂಕುಮ, ಹೂವನ್ನ ಇಡಬೇಕಾಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ನಾಳೆ ದಿನ ನೀವು ಯಾಕೆ ಮಾಡ್ಕೊಬೇಕು ಅಂದರೆ ಪುಷ್ಯ ನಕ್ಷತ್ರದ ದಿನದಲ್ಲಿ ನಾವು ವನಸಿರಿಗಳನ್ನ ತಂದು ಪೂಜೆ ಮಾಡಿ ಅನುಷ್ಠಾನ ಮಾಡಿ ಅವತ್ತಿನ ದಿನ ನಾವು ಮನೆಗೆ ಅದನ್ನು ಕಟ್ಟೋದ್ರಿಂದ ಅಥವಾ ಅವತ್ತಿನ ದಿನ ನಾವು ಅಂಥ ಅನುಷ್ಠಾನನ ಮಾಡಿಕೊಂಡಾಗ ನಮಗೆ ಪೂರ್ಣವಾದ ಪ್ರತಿಫಲ ಸಿಗೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ನಾಳೆ ದಿನನೇ ತಗೊಳ್ಳಿ, ನಾಳೆ ತಗೊಂಡ್ರೇ ಇಷ್ಟು ಅಷ್ಟು ನಿಮಗೆ ಪವರಾಗಿ ಕೆಲಸ ಮಾಡೋದು. ಯಾಕಂದರೆ ನಕ್ಷತ್ರಗಳ ಪ್ರಭಾವ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಗುರುರಾಯರು ನಮ್ಮ ಜೊತೆ ಇರೋದ್ರಿಂದ ಯಾವತ್ತೂ ಅಷ್ಟೇ ನಾವು ಏನೇ ಒಂದು ಕೆಲಸನ ಮಾಡಬೇಕು ಅಂದಾಗ ನಾವು ಏಕಾಂಗಿ ಎಷ್ಟೇ ಏಕಾಂಗಿಯಾಗಿ ಮಾಡಿದ್ರು ನಮ್ಮ ಕೆಲಸಗಳು ಸಕ್ಸಸ್ ಆಗೋದಿಲ್ಲ. ಅದೇ ಒಬ್ಬ ಗುರು ಇದ್ದಾಗ ಮಾತ್ರ. ನೋಡಿ, ಮಹಾಭಾರತದಲ್ಲಿ ಯಾವಾಗಲೂ ಅಷ್ಟೇ ಅರ್ಜುನ ಯಾಕೆ ಗೆಲ್ತಾನೆ ಹೇಳಿ? ಯುದ್ಧದಲ್ಲಿ ಅಷ್ಟು ಕಷ್ಟ ಬರುತ್ತೆ ಅವನಿಗೆ, ಏನು ಮಾಡಿದ್ರು ನನ್ಗೆ ಗೆಲ್ಲಕ್ಕಾಗ್ತಾ ಇರಲ್ಲ. ಅಂಥ ಕಷ್ಟದಲ್ಲೂ ಇರುವಾಗ ಶ್ರೀಕೃಷ್ಣ ಸಾರಥಿಯಾಗಿ ಬಂದು ಗುರುಗಳ ಥರ ಅವ್ರ ಜೊತೆ ನಿಂತ್ಕೊಂಡು ಮಾರ್ಗದರ್ಶನ ನೀಡಿದಾಗ ಯಾವಾಗ ಯಾವಾಗ ಏನೇನು ಮಾಡಬೇಕು ಅಂತ ಅರ್ಜುನನಿಗೆ ಉಪದೇಶ ಮಾಡ್ತಾ ಇರ್ತಾರೆ. ಆವಾಗ ಅವನು ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ನಮ್ಮ ಜೀವನದಲ್ಲಿ ನಾವು ಮಾಡುವಂಥ ಕೆಲಸಗಳನ್ನ ಯಾವ್ದ್ಯಾವುದೋ ಟೈಮ್ಗಳಲ್ಲಿ ನಾವು ಮಾಡಿಕೊಂಡು ನಮಗೆ ಒಳ್ಳೇದಾಗ್ತಿಲ್ಲ ಒಳ್ಳೇದಾಗ್ತಿಲ್ಲ ಅಂತ ನೊಂದ್ಕೊಂತಿರ್ತೀವಿ. ಆದರೆ ಕೆಲವೊಂದು ಪೂಜಾ ಪದ್ಧತಿ ಇರ್ಬೋದು, ಒಂದು ತಾಂತ್ರಿಕ ಪ್ರಯೋಗ ಇರ್ಬೋದು, ಅಥವಾ ಕೆಲವೊಂದು ನಕ್ಷತ್ರಗಳ ಪ್ರಭಾವ, ಅದು ನಮಗೆ ಒಂದೊಂದು ರೀತಿಲಿ ಒಂದೊಂದು ಪ್ರಭಾವನ ಕೊಡುತ್ತೆ. ಆ ಪ್ರಭಾವ ಇರೋಂಥ ಟೈಮ್ಗಳಲ್ಲಿ, ಆ ಸಮಯಗಳಲ್ಲಿ ನಾವು ನಮಗೆ ಏನು ಬೇಕೋ ಅದನ್ನು ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೇಲಿ ಒಳ್ಳೇದಂತೂ ಆಗುತ್ತೆ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ನೋಡಿ ಸ್ನೇಹಿತರೆ, ಇವಾಗ ಮಾರ್ವಾಡೀಸ್ ಅಂತ ನಿಮಗೆ ಗೊತ್ತು, ಅಂದರೆ ರಾಜ ಒಡವೆ ವ್ಯಾಪಾರ, ಚಿನ್ನ ಬೆಳ್ಳಿ ಆ ಥರದ್ದು, ಮತ್ತು ಅವ್ರದ್ದೇ ಆದಂಥ ಒಂದು ಜ್ಯುವೆಲರಿ ಶಾಪ್ಗಳಿರ್ಬೋದು, ಅಥವಾ ಬಟ್ಟೆ ಅಂಗಡಿ ಇರ್ಬೋದು, ಅಥವಾ ಅವ್ರದ್ದೇ ಆದಂತಹ ಫ್ಯಾಕ್ಟ್ರಿಗಳಿರ್ಬೋದು. ಅವರನ್ನು ನೀವು ನೋಡಿದ್ದೀರಾ, ಅವರು ಯಾವತ್ತೂ ಅಷ್ಟೇ ಬಡತನದಿಂದ ಅವ್ರು ಮಾರ್ವಾಡೀಸಲ್ಲಿ ಯಾರೊಬ್ಬರೂ ಕೂಡ ಬಡವರಾಗಿ ಇರೋದಿಲ್ಲ. ಯಾಕಂದರೆ ಅವರ ಮನೇಲಿ ಸ್ಥಿರ ಮಹಾಲಕ್ಷ್ಮಿ ಯಾವಾಗಲೂ ನೆಲೆಸಿರ್ತಾಳೆ. ಅದಕ್ಕೋಸ್ಕರ ನಾನು ಹೇಳೋದೇನು ಅಂದರೆ, ನಮ್ಮ ಮನೇಲೂ ಕೂಡ ಮಾರ್ವಾಡಿಗಳ ಥರ ನಮ್ಮ ಮನೇಲಿ ಶ್ರೀಮಂತಿಕೆ ಅನ್ನೋದು ಯಾವಾಗಲೂ ಇರಬೇಕು ಅಂತ ಬಯಸೋ ಅಂಥವ್ರು ನೀವು ಇಂಥದ್ದನ್ನು ಮಾಡ್ಕೊಬೇಕಾಗತ್ತೆ. ಯಾಕಂದರೆ ಸ್ನೇಹಿತರೆ, ಇದು ಮಾರ್ವಾಡೀಸ್ ಮನೆಗಳಲ್ಲಿ, ಮಾರ್ವಾಡೀಸ್ ಅಂಗಡಿಗಳಲ್ಲಿ ಈ ಥರದನ್ನು ನೀವು ಒಂದು ಗಂಟನ್ನು ನೀವು ಪೂಜೆ ಮಾಡೋ ಅಂಥದ್ದು, ಈ ಗಂಟನ್ನು ಮಾಡಿ ಅವರು ಯಾವಾಗಲೂ ಅಂಗಡಿಗಳಲ್ಲಿ ನೇತಾಕಿರ್ತಾರೆ. ಆ ನೇತಾಕಿರೋ ಅಂಥದ್ದನ್ನು ನೀವು ನೋಡಿದಾಗ ಖಂಡಿತವಾಗ್ಲೂ ಇದು ಅಭಿವೃದ್ಧಿ ಆಗೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಸ್ನೇಹಿತರೆ, ಇದು ನನಗೆ ಒಂದು ಒಬ್ಬರು ಮಾರ್ವಾಡಿಸು ಸುಮಾರು ಆಗಲೇ ನನಗೆ ಒಂದು ಹತ್ತು ಹದಿನೈದು ವರ್ಷದಿಂದ ನಾವು ಬಾಡ್ ನಾವು ಇರೋಂಥ ಊರಲ್ಲಿದ್ದಂತಹ ಆಗ ಆ ರಾಜಸ್ಥಾನದವರು ನಮಗೆ ಹೇಳ್ಕೊಟ್ಟಿದ್ದಂಥದ್ದು. ಇದನ್ನು ನಾನು ಯಾವಾಗಲೂ ಹೇಳ್ಕೊಡ್ಬೇಕು ಹೇಳ್ಕೊಡ್ಬೇಕು ಅಂತಿದ್ದೆ. ಬಟ್ ನಾನು ಅವಾಗೇನು ಯೂಟ್ಯೂಬ್ ಮಾಡಿರಲಿಲ್ವಲ್ಲ, ನನಗೆ ಮರ್ತೋಗ್ಬಿಟ್ಟಿತ್ತು. ಅದೇ ಇವಾಗ ನನಗೆ ಪುಷ್ಯ ನಕ್ಷತ್ರ ಅಂತ ಗೊತ್ತಾದಾಗ ನನಗೆ ನೆನಪಾಗಿದೆ. ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ಯಾಕಂದರೆ ಇದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾವಾಗಲೂ ಅಷ್ಟೇ ಮಾರ್ವಾಡಿಸ್ನ ನೀವು ಗಮನಿಸಿ ನೋಡಿ, ಅವರಲ್ಲಿ ಯಾರೊಬ್ಬರು ಕೂಡ ಬಡವರಾಗಿರೋದಿಲ್ಲ. ಯಾಕಂದರೆ ಅವರು ಯಾವಾಗಲೂ ಅಷ್ಟೇ ಲಕ್ಷ್ಮೀ ಪೂಜೆಗೆ ಆದ್ಯತೆಯನ್ನು ಜಾಸ್ತಿ ಕೊಡ್ತಾರೆ. ಅದರಲ್ಲೂ ಅವರು ಯಾವಾಗಲೂ ಅಷ್ಟೇ ಪೂಜೆ ಪುನಸ್ಕಾರ ಇರ್ಬೋದು, ವ್ರತಗಳಿರ್ಬೋದು, ಅವರು ಆಡಂಬರದಿಂದ ಯಾವಾಗ್ಲೂ ಪೂಜೆ ಮಾಡೋದಿಲ್ಲ. ಅವರು ಒಂದು ಗುಟ್ಟಾಗಿ ಪೂಜೆ ಮಾಡ್ತಾ ಇರ್ತಾರೆ. ಅದರಲ್ಲೂ ಮುಖ್ಯವಾಗಿ ರಾಜಸ್ಥಾನದಿಂದ ಬಂದಿರೋ ಅಂಥವ್ರನ್ನ ನೀವು ಗಮನಿಸಿದಾಗ ಅವರು ಯಾವಾಗಲೂ ಅಷ್ಟೇ ಮೈತುಂಬ ಒಡವೆ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಆಮೇಲೆ ಅವರಲ್ಲಿ ಏನೋ ಒಂದು ಲಕ್ಷ್ಮೀ ಕಳೆ ಯಾವಾಗಲೂ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾವು ನಮ್ಮ ಮನೆಯಲ್ಲಿ ಸ್ಥಿರ ಮಹಾಲಕ್ಷ್ಮಿ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ನೆಲೆಸಿರ್ಬೇಕು ಅಂತ ಬಯಸುವಂಥವ್ರು ಮಾರ್ವಾಡಿಸ್ಗಳ ಥರ ನಾವು ಕೂಡ ಶ್ರೀಮಂತರಾಗಿರಬೇಕು. ನಮ್ಮ ಮನೇಲೂ ಕೂಡ ಯಾವಾಗಲೂ ಬಡತನ ಅನ್ನೋದು ಬರಬಾರ್ದು ಅಂದರೆ ಅದನ್ನು ನೀವು ಮಾಡ್ಕೊಬೇಕಾಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ನಮಗೆ ಕಾನ್ಫಿಡೆನ್ಸ್ ಅನ್ನೋದಿರಬೇಕು. ಯಾವಾಗಲೂ ಅಷ್ಟೇ ನಾವು ನಮ್ಮ ಮನೇನ ಎಷ್ಟು ಸುಂದರವಾಗಿ ಇಟ್ಕೊತೀವೋ, ಎಷ್ಟು ಶುಚಿಯಾಗಿ ಇಟ್ಕೊತೀವೋ ಅಷ್ಟು ಶುಚಿಯಾಗಿ ಮಹಾಲಕ್ಷ್ಮಿ ನಮ್ಮ ಮನೇಲಿ ಇರ್ತಾರೆ. ಯಾಕಂದರೆ ದೇವಿಗೆ ಬಂದು ಮನೆ ಯಾವಾಗಲೂ ಶುದ್ಧವಾಗಿರಬೇಕು. ಆಮೇಲೆ ಯಾವಾಗಲೂ ಅಷ್ಟೇ ಮನೇಲಿ ಜಗಳ ಕದನ ನಡೀತಾ ಇರಬಾರ್ದು. ಯಾವ ಮನೆಯಲ್ಲಿ ಜಗಳ ಕದನ ನಡೀತಿರುತ್ತೋ ಅಂಥ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಿರೋದಿಲ್ಲ. ಅದಕ್ಕೋಸ್ಕರ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಸಾಧ್ಯವಾದಷ್ಟು ನಾಳೆ ದಿನ ಗುರುವಾರದ ಗುರುಪುಷ್ಯಾಮೃತ ಯೋಗದ ದಿನ ನಾನು ಹೇಳಿರೋಂಥ ವಸ್ತುಗಳನ್ನ ನೀವು ತಗೊಂಬನ್ನಿ. ಆ ತಂದಿದ ನಂತರ ನೀವು ಒಂದು ದೇವರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ, ನೀವು ಪೂಜೆ ಮಾಡಿ ಅರಿಶಿಣ ಕುಂಕುಮ ಎಲ್ಲ ಇಟ್ಟು ಅದಾದಮೇಲೆ ನೀವು ಒಂದು ಕೆಂಪು ಬಟ್ಟೆಯಲ್ಲಿ ಹಾಕೊಂಡಿರೋ ಅಂಥ ಅಷ್ಟೂ ವಸ್ತುಗಳನ್ನ ನೀವು ಮೂಟೆ ರೀತಿ ಕಟ್ಟಿ ನೀವು ನಿಮ್ಮ ಮನೆಯ ಎಂಟ್ರೆನ್ಸ್ಗೆ ನೀವು ಅಂದರೆ ಒಳಭಾಗದಲ್ಲಿ ಅಂದರೆ ನೀವು ಅದನ್ನು ಕಟ್ಟಬೇಕಾಗುತ್ತೆ. ನೀವು ಅದನ್ನು ಮೂಟೆನ ನೀವು ಮಾಡಿ ಕಟ್ಟೋದ್ರಿಂದ ಸ್ಥಿರ ಮಹಾಲಕ್ಷ್ಮಿ ಹೊಸಿಲ ಕೆಳಗಡೆ ಯಾವಾಗಲೂ ನೆಲೆಸಿರ್ತಾರೆ. ಮನೆ ಎಂಟ್ರೆನ್ಸ್ಗೆ ಮಹಾಲಕ್ಷ್ಮಿ ಬರುವಾಗ ಯಾವಾಗಲೂ ನಗುಮುಖದಿಂದ ಆಕರ್ಷಣೀಯವಾಗಿ ಮನೆ ಸೇರ್ತಾರೆ. ಅದಕ್ಕೋಸ್ಕರ ನಿಮಗೆ ಯಾವ ಮಂತ್ರ ಬರುತ್ತೋ, ಅಕಸ್ಮಾತ್ ನಿಮಗೆ ಅಷ್ಟೋತ್ತರ ಬರಲಿಲ್ಲ, ಯಾವುದು ಬರ್ತಿಲ್ಲ ಅಂದರೆ ಆ ವಸ್ತುಗಳನ್ನ ನೀವು ಇಟ್ಕೊಂಡು ಓಂ ಶ್ರೀಂ ಐಂ ಮಹಾಲಕ್ಷ್ಮಿ ತಾಯೇ ನಮಃ ಅಂತ ನೂರ ಎಂಟು ಸರಿ ನೀವು ಆ ಮಂತ್ರನ ಹೇಳ್ಕೊಂಡು ನೀವು ನಿಮಗೆ ತೋಚಿದ ರೀತಿಯಲ್ಲಿ ಅರಿಶಿಣ ಕುಂಕುಮ ಮಂತ್ರಾಕ್ಷತೆಯನ್ನೆಲ್ಲ ಇಟ್ಟು ಪೂಜೆ ಮಾಡಿ. ತದನಂತರ ನೀವು ನಾಳೆ ಸಮಯ ಅಂದರೆ ಗೋಧೂಳಿ ಸಮಯದ ಒಳಗಡೆ ನಾಳೆ ದಿನ ಪುಷ್ಯ ನಕ್ಷತ್ರದ ಸಮಯದಲ್ಲಿ ಬೆಳಗಿನ ಜಾವ ಮಾಡ್ಕೊತೀನಿ ಅನ್ ಬೆಳಗಿನ ಜಾವ ನೀವು ತರೋಕ್ಕಾಗಲ್ಲ, ಯಾಕಂದರೆ ನೀವು ಬೆಳಗ್ಗೆ ಅಂಗಡಿಗೆ ಹೋಗೋದು ಲೇಟ್ ಆಗುತ್ತೆ. ಅದರಲ್ಲೂ ನೀವು ಐದೂವರೆ ಅಷ್ಟರಲ್ಲಿ ಎಲ್ಲ ತಂದು ಪೂಜೆಗೆ ಹಣೆ ಮಾಡಿಕೊಂಡು ಗೋಧೂಳಿ ಸಮಯದಲ್ಲಿ ಅಶ್ವಿನಿ ದೇವತೆಗಳು ಮನೆಗೆ ಬರೋವಂಥ ಸಮಯದಲ್ಲಿ, ದೇವತೆಗಳು ಸಂಚಾರಕ್ಕೆ ಹೋಗಿರುವಂಥ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರೋವಂಥ ಸಮಯದಲ್ಲಿ ಖಂಡಿತವಾಗ್ಲೂ ನಾಳೆ ದಿನ ಐದೂವರೆಯಿಂದ ಆರೂವರೆ ಒಳಗಡೆ ನೀವು ಆ ಮೂಟೆನ ನೀವು ಪೂಜೆ ಮಾಡಿ. ಅದರಲ್ಲೂ ನೀವು ಐದೂವರೆ ಸಮಯದಲ್ಲಿ ಗೋಧೂಳಿ ಸಮಯದಲ್ಲಿ ದೇವರ ಮುಂದೆ ಇಟ್ಟು ನೀವು ಕಮಲದ ಹೂವು, ಅಕಸ್ಮಾತ್ ನಿಮಗೆ ಒಂದು ಕಮಲದ ಹೂವು ಏನಾದರೂ ಸಿಕ್ಕಿದ್ರೆ ಆ ವಸ್ತುಗಳ ಮೇಲೆ ನೀವು ಆ ಕಮಲದ ಹೂವನ್ನು ಸಹ ಇಟ್ಟು ಪೂಜೆ ಮಾಡಿ. ಅಕಸ್ಮಾತ್ ನಿಮ್ಮ ಅದೃಷ್ಟ ಚೆನ್ನಾಗಿತ್ತು, ನಮಗೆ ಒಂದು ಹನ್ನೊಂದು ಹೂವು ಸಿಗ್ತಿದೆ ಅಂದರೆ, ಸಣ್ಣ ಸಣ್ಣ ಹೂವು ಕಮಲದ ಹೂವುಗಳು ಹನ್ನೊಂದು ಹೂವುಗಳನ್ನ ಸಿಕ್ಕಿದ್ರೆ ಆ ಹನ್ನೊಂದು ಹೂವುಗಳನ್ನೂ ನೀವು ತಗೊಳ್ಳಿ, ಕಮಲದ ಹೂವುಗಳನ್ನ ತಗೊಳ್ಳಿ. ಅದರಲ್ಲೂ ನೀವು ಪಿಂಕ್ ಕಲರ್ ಇರುತ್ತೆ ಅಂಥ ಕಮಲದ ಹೂವನ್ನು ತಗೊಳ್ಳಿ, ಇಲ್ಲ ಬಿಳಿ ಬಣ್ಣದಿಂದ ಕೂಡಿರೋಂಥ ಶ್ವೇತವರ್ಣದಿಂದ ಕೂಡಿರುತ್ತೆ ಅಂಥ ಕಮಲದ ಹೂವುಗಳನ್ನ ನೀವು ಒಂದು ಹನ್ನೊಂದನ್ನು ನೀವು ತಗೊಂಡು ಹನ್ನೊಂದು ಸಾರಿ ನೀವು ಓಂ ಶ್ರೀಂ ಐಂ ಮಹಾಲಕ್ಷ್ಮೀ ತಾಯೇ ನಮಃ ಅಂತ ಹೇಳಿ ಆ ಹನ್ನೊಂದು ಹೂವುಗಳನ್ನ ನೀವು ಅಷ್ಟೂ ವಸ್ತುಗಳ ಮೇಲೆ ಹನ್ನೊಂದು ಸಾರಿ ನೀವು ಮಹಾಲಕ್ಷ್ಮಿಯ ನಾಮನ ನಾಮಾವಳಿಗಳನ್ನ ನೀವು ಹೇಳ್ಕೊಂಡು ಅದರ ಮೇಲೆ ಇಟ್ಟು ಅರಿಶಿಣ ಕುಂಕುಮ ಮಂತ್ರಾಕ್ಷತೆ ಇಟ್ಟು ಆ ಹೂವಿನ ಸಮೇತ ನೀವು ಒಂದು ಮೂಟೆನ ಕಟ್ಟಿ ನೀವು ಮನೆಯ ಬಾಗಿಲಿಗೆ ನಾಳೆ ದಿನ ನೀವು ನೇತಾಕಿದ್ದೆ ಆದರೆ ಖಂಡಿತವಾಗ್ಲೂ ಒಂದು ವರ್ಷದಲ್ಲಿ ನಿಮಗೆ ಗೊತ್ತಾಗುತ್ತೆ ಏನೋ ಒಂದು ಬದಲಾವಣೆ ಆಗುತ್ತೆ ಅಂತ. ಅದಾದಮೇಲೆ ನೀವು ಅನ್ಕೊಂಬೋದು ಅದನ್ನು ಹಾಕ್ಬಿಟ್ಟು ಸುಮ್ಮನೆ ಬಿಟ್ಬಿಡೋದಲ್ಲ, ಯಾವಾಗಲೂ ಅದಕ್ಕೆ ಧೂಪ ದೀಪ ನೈವೇದ್ಯ ಎಲ್ಲ ಮಾಡಬೇಕಾಗುತ್ತೆ. ಏನಂತಂದರೆ ನೀವು ಕೂತಿರೋ ಕಡೆನೇ ಬರಬೇಕು ಅಂತ ಬಯಸ್ತೀರಾ ನೋಡಿ. ಒಂದು ವಸ್ತುಗಳನ್ನ ನಾವು ವಸ್ತುವಾಗಿ ನೋಡಿದಾಗ ಮಾತ್ರ ಅದು ಬರೀ ವಸ್ತುವಾಗೇ ಇರುತ್ತೆ. ನಮ್ಮ ಹಣೆಯ ಬರಹದಲ್ಲಿ ನಾವು ಶ್ರೀಮಂತರ ಆಗಬೇಕು ಅಂತಿದ್ರೆ ಖಂಡಿತವಾಗ್ಲೂ ಹಾಗೇ ಆಗ್ತೀವಿ. ಅಕಸ್ಮಾತ್ ನಮ್ಮ ಹಣೆ ಬರಹದಲ್ಲಿ ನಾವು ಶ್ರೀಮಂತರಾಗಬಾರ್ದು, ನಮ್ಮ ಜೀವನ ಹಿಂಗೆ ಇರಬೇಕು ಅಂತ ಭಗವಂತ ಬರ್ದಿದ್ರೆ ಅದನ್ನು ಯಾರ ಕೈಯಲ್ಲೂ ತಪ್ಸೋಕ್ಕಾಗಲ್ಲ. ಆದರೆ ನಮ್ಮ ಒಳ್ಳೆಯ ನಡತೆಯಿಂದ ಅಥವಾ ನಮ್ಮ ಒಳ್ಳೆಯ ಭಾವನೆಯಿಂದ ನಾವು ನಮ್ಮಲ್ಲಿರೋಂಥ ಕಷ್ಟನೂ ಕೂಡ, ನಮ್ಮಲ್ಲಿರೋಂಥ ದರಿದ್ರ ಕೂಡ, ನಮ್ಮಲ್ಲಿರೋಂಥ ದುರಾದೃಷ್ಟನೂ ಕೂಡ ಅದೃಷ್ಟ ಮಾಡ್ಕೊಬೇಕು ಅಂತ ಅಂದಾಗ ನಾವು ಸತತ ಪ್ರಯತ್ನ ಪಡಬೇಕು. ಯಾವಾಗಲೂ ಭಗವಂತನಿಗೆ ಹತ್ರ ಆಗುವಂಥ ಕೆಲಸಗಳನ್ನ ಮಾಡಬೇಕು, ದಾನ ಧರ್ಮ ಮಾಡಬೇಕು, ಪೂಜೆ ಪುನಸ್ಕಾರ ಮಾಡಬೇಕು, ವ್ರತಗಳನ್ನ ಮಾಡಬೇಕು, ಅದರಲ್ಲೂ ಮಂತ್ರಾನುಷ್ಠಾನ ಮಾಡಬೇಕು. ನಾವು ದೇವರಿಗೆ ನಮ್ಮ ಕೈಯಿಂದ ಯಾವ್ಯಾವ ಸೇವೆನ ಮಾಡೋಕ್ಕಾಗುತ್ತೋ ಅಂಥದ್ದನ್ನು ನಾವು ಮಾಡಿದಾಗ, ಭಗವಂತನ ಪ್ರಾರ್ಥನೆ ಮಾಡಿದಾಗ ಯಾವತ್ತು ಯಾವ ಮನುಷ್ಯನೂ ಹಾಳಾಗೋದಿಲ್ಲ.
ಭಗವಂತ ಯಾವಾಗಲೂ ನಮ್ಮ ಜೊತೆ ಇರ್ತಾನೆ. ನಮ್ಮ ಕರ್ಮಕ್ಕೆ ತಕ್ಕಂತೆ ನಮಗೆ ಏನು ಸಿಗಬೇಕೋ ಅದನ್ನು ಮಾಡ್ತಾನೆ. ಅಕಸ್ಮಾತು ನಮ್ಮ ಜೀವನದಲ್ಲಿ ದುರಾದೃಷ್ಟ ಇದ್ದರೂ ಕೂಡ ಅದೃಷ್ಟವನ್ನಾಗಿ ಬದಲಾಯಿಸುವ ಶಕ್ತಿ ಇರೋದು ಒಬ್ಬರಿಗೆ ಮಾತ್ರ. ಅದು ನಮ್ಮನ್ನು ಸೃಷ್ಟಿ ಮಾಡಿದಂತಹ ಭಗವಂತನಿಗೆ ಹೊರತು ಇನ್ಯಾರು ನಮ್ಮನ್ನು ಅದೃಷ್ಟನ ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವು ಅಂಥ ಭಗವಂತನಿಗೆ ಪ್ರೀತಿಯಾದ ಕೆಲಸಗಳನ್ನ ಮಾಡಿದಾಗ ಅಥವಾ ಪ್ರೀತಿಯಾದ ವಸ್ತುಗಳನ್ನ ಮನೆಗೆ ತಂದು ನಾವು ಅನುಷ್ಠಾನನ ಮಾಡಿಕೊಂಡಾಗ ಖಂಡಿತವಾಗ್ಲೂ ಅದು ತುಂಬಾ ಸಹಾಯ ಮಾಡುತ್ತೆ. ಅದರಲ್ಲೂ ಮುಖ್ಯವಾಗಿ ನಾಳೆ ದಿನ ಮಾಡ್ಕೊಳ್ಳಿ. ಯಾಕಂದರೆ ನಾಳೆ ಪುಷ್ಯ ನಕ್ಷತ್ರ ಇದೆ, ಅದು ನಮಗೆ ಅಭಿವೃದ್ಧಿಯ ಸಂಕೇತ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅಕಸ್ಮಾತು ನಿಮಗೆ ನಾಳೆ ದಿನ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನೀವು ಆ ವಸ್ತುಗಳನ್ನ ನಾಳೆ ತಂದು ಮನೆಯಲ್ಲಿ ಇಟ್ಕೊಂಡಿದ್ದು ನವರಾತ್ರಿ ಪ್ರಾರಂಭ ಆಗುತ್ತೆ. ಅಮಾವಾಸ್ಯೆ ಕಳೆದು ನವರಾತ್ರಿ ಪ್ರಾರಂಭ ಆಗೋ ದಿನ, ಆ ನವರಾತ್ರಿಯ ಮೊದಲನೇ ದಿನ ನೀವು ಅದನ್ನು ಮಾಡ್ಕೊಬೋದು. ಯಾಕಂದರೆ ನೀವು ನಾಳೆ ಆ ವಸ್ತುಗಳನ್ನ ತಂದಿರ್ತೀರ, ಪುಷ್ಯ ನಕ್ಷತ್ರದ ದಿನ ನೀವು ಪರ್ಚೇಸ್ ಮಾಡಿರ್ತೀರ. ಅಲ್ಲಿಗೆ ನೀವು ಪರ್ಚೇಸ್ ಮಾಡಿದಾಗ ನಿಮಗೆ ಅದು ಶಕ್ತಿಯ ಪ್ರಭಾವ, ಆ ನಕ್ಷತ್ರದ ಪ್ರಭಾವ ಆ ವಸ್ತುಗಳ ಮೇಲೆ ಇರುತ್ತೆ. ಅವತ್ತಿನ ದಿನ ನಿಮ್ಮ ಕೈಲಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನವರಾತ್ರಿಯ ದಿನ ಬೆಳಗಿನ ಜಾವ ಮೂರುವರೆಯಿಂದ ನಾಲ್ಕು ಗಂಟೆ ಅಥವಾ ನಾಲ್ಕು ಗಂಟೆಯಿಂದ ಆರು ಗಂಟೆಯ ಒಳಗಡೆ ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಆ ಸಮಯದಲ್ಲಿ ನೀವು ಮಹಾಲಕ್ಷ್ಮಿನ ನೀವು ಅಷ್ಟಲಕ್ಷ್ಮಿಯರ ಸಮೇತ ನವದುರ್ಗೆಯರ ಸಮೇತ ನೀವು ಮಾಡ್ಕೊತೀನಿ ಅಂದಾಗ ಅವತ್ತಿನ ದಿನ ನೀವು ಮಾಡ್ಕೊಳ್ಳೋಕ್ಕೆ ಇವತ್ತಿನ ದಿನ ನೀವು ವಸ್ತುಗಳನ್ನ ತೆಗೆದು ಮನೇಲಿ ಇಟ್ಕೊಂಡಿರಿ. ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾವು ಕೂಡ ಮಾರ್ವಾಡಿಸ್ಗಳ ಥರ ಶ್ರೀಮಂತರಾಗಿರಬೇಕು ಅಂತ ಬಯಸೋಂಥವ್ರು ಇದನ್ನು ಮಾಡಿ. ಯಾಕೆ ನಾನು ಕಮಲದ ಹೂವನ್ನ ನಿಮ್ಗೆ ಹೇಳ್ದೆ ಅಂದರೆ ಸ್ನೇಹಿತರೆ, ಕಮಲದ ಹೂವಲ್ಲಿ ಸದಾ ಲಕ್ಷ್ಮೀನಾರಾಯಣರ ಸಮೇತ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ಅಂಥ ಕಮಲದ ಹೂವನ್ನ ನೀವು ಆ ಮೂಟೆ ಒಳಗಡೆ ನೀವು ನಾನು ಹೇಳಿದಂಥ ವಸ್ತುಗಳ ಜೊತೆ ಇಟ್ಟು ನೀವು ನೋಡಿ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಎಲ್ಲ ಬದಲಾವಣೆ ಆಗುತ್ತೆ, ಎಲ್ಲದೂ ಸಕ್ಸಸ್ ಎಲ್ಲದೂ ಸಕ್ಸಸ್ ಆಗೋದಕ್ಕೆ ಒಂದೊಂದೇ ಕೆಲಸಗಳು ತಡವಾಗಿ ನಿಂತಿರೋಂಥ ಕೆಲಸಗಳೆಲ್ಲ ಅಭಿವೃದ್ಧಿ ಆಗೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ನೀವು ಆ ವಸ್ತುಗಳ ಜೊತೆ ನೀವು ಪಚ್ಕರ್ಪೂರ ಇಡೋದಂತೂ ಮರಿಬೇಡಿ. ಯಾಕಂದರೆ ತಾಯಿಗೆ ಪಚ್ಕರ್ಪೂರ ಅಂದರೆ ತುಂಬ ಇಷ್ಟ, ಅದರ ಪರಿಮಳ ಅಂದರೆ ತುಂಬಾ ಇಷ್ಟಪಡ್ತಾ ಇರ್ತಾರೆ. ಅಂಥ ಪರಿಮಳ ಬರೋವಂಥದ್ದು ಪಚ್ಕರ್ಪೂರನ ಖಂಡಿತವಾಗ್ಲೂ ಹಾಕಿ. ಆಮೇಲೆ ಇನ್ನೊಂದು ವಿಷಯ ಸ್ನೇಹಿತರೆ, ಜಾವದ ಪುಡಿ ಅಂತ ಸಿಗುತ್ತೆ, ಅದನ್ನು ಕೂಡ ಅದರ ವಸ್ತುಗಳ ಮೇಲೆ ನೀವು ಸ್ವಲ್ಪ ಆ ಪೌಡ್ರನ್ನ ಸುರಿದ್ಬಿಟ್ಟು ಅಷ್ಟೂ ನೀವು ಪೂಜೆ ಮಾಡಿ ತದನಂತರ ನಿಮ್ಮ ಮನೆಯ ಬಾಗಿಲಿಗೆ ಕಟ್ಟಿ. ಸಾಧ್ಯ ಆದರೆ ನಾಳೆ ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ಕಟ್ಟಿ. ಅಕಸ್ಮಾತ್ ನಿಮ್ಗೆ ಆಗಲಿಲ್ಲ ಅಂದರೆ ನವರಾತ್ರಿ ದಿನ ನೀವು ಬ್ರಹ್ಮ ಮುಹೂರ್ತದಲ್ಲಿ ಆರಂಭ, ಇವಾಗ ಅಮಾವಾಸ್ಯೆ ಕಳ್ತಿದ್ದ ಬೆಳಗ್ಗೆಗೆ ನವರಾತ್ರಿ ಇರುತ್ತೆ, ಅವತ್ತಿನ ಬೆಳಗಿನ ಜಾವ ನೀವು ಲಕ್ಷ್ಮೀ ಪೂಜೆನ ಮಾಡೋವಂಥವ್ರು, ನವದುರ್ಗೆಯರ ಪೂಜೆ ಮಾಡೋವಂಥವ್ರು ಆ ಪೂಜೆ ಮಾಡಿ ಅವತ್ತಿನ ದಿನ ಕಟ್ಟಿ. ಅಕಸ್ಮಾತು ಅವತ್ತಿನ ದಿನ ಬೆಳಗ್ಗೆ ಕಟ್ಟೋಕ್ಕಾಗಲಿಲ್ಲ ಅಂದರೆ ನವರಾತ್ರಿ ಸಂಜೆ ಗೋಧೂಳಿ ಸಮಯದಲ್ಲಾದರೂ ಕಟ್ಟಿ. ಒಟ್ಟಿನಲ್ಲಿ ಇಷ್ಟು ವಸ್ತುಗಳನ್ನ ನೀವು ನಿಮ್ಮ ಮನೆಯಲ್ಲಿ ಇಟ್ಟು ಕೆಂಪು ಬಟ್ಟೆಯಲ್ಲಿ ಮೂಟೆ ಮಾಡಿ ಕಟ್ಟಿ ನೀವು ಅದನ್ನು ಹಾಕೋದ್ರಿಂದ ಖಂಡಿತವಾಗ್ಲೂ ಸ್ಥಿರ ಮಹಾಲಕ್ಷ್ಮಿ ನೆಲೆಸ್ತಾರೆ. ಅದರಲ್ಲೂ ಕುದುರೆ ಲಾಳ ನೀವು ತಗೊಳ್ಳುವಾಗ ಯಾವಾಗಲೂ ಅಷ್ಟೇ ತುಂಬ ದಪ್ಪದೇ ತೊಗೊಬೇಡಿ. ಯಾಕಂದರೆ ದಪ್ಪದ ನೀವು ತಗೊಂಡಾಗ ಯಾವಾಗಲೂ ಅದರಲ್ಲೇನು ಅದು ಸೌದಿರೋದಿಲ್ಲ, ಯಾವಾಗಲೂ ಒಂದು ಕಡೆ ಸೌದೋಗಿರುತ್ತೆ ಅಂತ ಹೇಳ್ತಾರೆ. ಅಂಥ ಕುದುರೆ ಲಾಳನ ನೋಡಿ ಸೌದೋಗಿರೋ ಅಂಥದ್ದನ್ನ ನೀವು ಪರ್ಚೇಸ್ ಮಾಡಿ. ಸಾಧ್ಯವಾದಷ್ಟು ಇಷ್ಟು ವಸ್ತುಗಳನ್ನ ನಾಳೆ ದಿನ ತಗೊಂಡು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ಯಾವಾಗಲೂ ಅಷ್ಟೇ ನಾವು ಒಂದು ನಂಬಿಕೆಯಿಂದ ಜೀವನ ಮಾಡಬೇಕು. ನಂಬಿಕೆಯಿಂದ ಕಟ್ಟಿ ನೋಡಿ, ಖಂಡಿತವಾಗ್ಲೂ ನಮ್ಮ ಮನೆಯಲ್ಲೂ ಕೂಡ ನಾವು ಕೂಡ ಶ್ರೀಮಂತರಾಗೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದರಲ್ಲೂ ಯಾವಾಗಲೂ ಅಷ್ಟೇ ಮಹಾಲಕ್ಷ್ಮಿಗೆ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಮಂತ್ರಗಳನ್ನ ಹೇಳ್ಕೊಳ್ಳಿ. ಯಾವ ಮಂತ್ರನೂ ಬರಲಿಲ್ಲ ಅಂದರೆ ಇದೊಂದು ಮಂತ್ರನಾದ್ರೂ ಪ್ರತಿದಿನ ನೀವು ಕಟ್ಟಿದ ನಂತರ ಅದಕ್ಕೆ ಪ್ರತಿದಿನ ಒಂದು ಅರಿಶಿಣ, ನಿಮ್ಮ ಮನೇಲಿರುವಂಥ ಕೆಂಪು ಹೂವನ್ನು ಆ ಲಕ್ಷ್ಮಿ ಮೇಲೆ ಇಟ್ಟು ನೀವು ಮಂತ್ರಾಕ್ಷತೆನ ಪ್ರತಿದಿನ ಅದ್ರ ಮೇಲೆ ಹಾಕಿ ನಿಮ್ಮ ಮನೆಗೆ ಬರೋವಂಥ ನಿಮಗೆ ಬರೋವಂಥ ಮಂತ್ರನ ಓಂ ಶ್ರೀಂ ಐ ಮಹಾಲಕ್ಷ್ಮಿ ತಾಯೇ ನಮಃ ಅಂತ ನೀವು ಹೇಳ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಊದ್ಗಡ್ಡಿ ಹೊಗೆ ಕೊಟ್ಟು, ಅದರಲ್ಲೂ ಸಾಂಬ್ರಾಣಿ ಹೊಗೆ ಕೊಟ್ಟು ಪ್ರತಿದಿನ ನೀವು ದೇವರ ಮುಂದೆ ಹೇಗೆ ಪ್ರಾರ್ಥನೆ ಮಾಡುತ್ತೀರೋ ಹಾಗೆ ಆ ಮೂಟೆನ ಮುಟ್ಟಿ ನಿಮ್ಮ ಕಷ್ಟನ ನೀವು ಹೇಳ್ಕೊತಾ ಬಂದಿದ್ದೆ ಆದರೆ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರೋ ಅಂಥ ಯಾವುದೇ ಇರ್ಬೋದು, ಕಷ್ಟ ಇರ್ಬೋದು, ಕಾರ್ಪಣ್ಯ ಇರ್ಬೋದು, ನಿಮ್ಮ ಆಸೆಗಳೆಲ್ಲ ನೆರವೇರೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾಕಂದರೆ ಸ್ನೇಹಿತರೆ, ಇದು ಸುಮಾರು ದಿನದಿಂದ ಹೇಳ್ಕೊಡ್ಬೇಕು ಹೇಳ್ಕೊಡ್ಬೇಕು ಅಂತ ಅಂದ್ಕೊತಾ ಇದ್ದೆ, ಮರ್ತೋಗ್ಬಿಡ್ತಾ ಇದ್ದೆ. ಅದಕ್ಕೋಸ್ಕರ ಇವತ್ತು ನೆನಪಿಟ್ಕೊಂಡು ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಸ್ನೇಹಿತರೆ, ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ. ಯಾಕಂದರೆ ಸ್ನೇಹಿತರೆ, ಇದನ್ನು ನನಗೆ ಒಬ್ಬರು ರಾಜಸ್ಥಾನದವರು ಸುಮಾರು ಆಗಲೇ ನನಗೆ ಒಂದು ಹದಿನೆಂಟು ವರ್ಷದ ಹದಿನೈದು ವರ್ಷ ಆಗಿತ್ತು. ನಾವು ಯಲಹಂಕದಲ್ಲಿದ್ದಂಥ ಸಂದರ್ಭದಲ್ಲಿ ನನ್ನ ಫ್ರೆಂಡ್ ಮನೆಯಲ್ಲಿ ಹೋಗಿದ್ದಂಥ ಸಂದರ್ಭದ ಒನ್ ಟೈಮು ನಾವು ಯಲಹಂಕಕ್ಕೆ ಹೋಗಿದ್ದು. ಆ ಟೈಮಲ್ಲಿ ರೆಗ್ಯುಲರಾಗಿ ನಮಗೆ ನಮ್ಮ ಫ್ರೆಂಡ್ ಮನೆಗೆ ರೇಷನ್ನ ಅವರು ಯಾವಾಗಲೂ ರಾಜಸ್ಥಾನದವರು ತಂದು ಕೊಡ್ತಾಯಿದ್ರು. ಅವರು ತಂದು ಕೊಡೋಂಥ ಸಂದರ್ಭದಲ್ಲಿ ನಾವು ಅವ್ರ ಜೊತೆ ತುಂಬ ಚೆನ್ನಾಗಿದ್ದು. ಆವಾಗ ಆ ಆಂಟಿ ನನಗೆ ಹೇಳ್ಕೊಟ್ಟಿತ್ತು, ಈ ಥರದ್ದನ್ನು ಮಾಡಿಕೊಂಡಾಗ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅಂತ. ಕೆಲವೊಬ್ಬರು ಇದ್ರ ಬಗ್ಗೆ ಆಗಲೇ ಹೇಳಿದ್ದಾರೆ, ಅದು ನನಗೆ ಗೊತ್ತಿಲ್ಲ. ಆದರೂ ನನಗೂ ಯಾಕೋ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಇದನ್ನು ಮಾಡ್ಕೊಳ್ಳಿ. ಯಾಕಂದರೆ ಯಾವುದೇ ಆಗಲಿ ನಾವು ಒಂದು ನಂಬಿಕೆಯಿಂದ ಮಾಡಿಕೊಂಡಾಗ ಮಾತ್ರ ಅದ್ರ ಪರಿಣಾಮ ಒಳ್ಳೆಯದಾಗುತ್ತೆ. ಯಾವಾಗಲೂ ಆ ಆಂಟಿ ಯಾವಾಗಲೂ ಅಷ್ಟೇನೆ, ಅವರು ಯಾವಾಗಲೂ ಅಷ್ಟೇ ಸಂಜೆ ಸಮಯದಲ್ಲಿ ಇನ್ನೇನು ಮಹಾಲಕ್ಷ್ಮಿ ಮನೆಗೆ ಬರ್ತಿದ್ದಾರೆ ಅನ್ನುವಾಗ ಖಂಡಿತವಾಗ್ಲೂ ಯಾವತ್ತೂ ಅವರು ಪೂಜೆನ ಮಿಸ್ ಮಾಡ್ಕೊತಿರ್ಲಿಲ್ಲ. ಯಾವಾಗಲೂ ಐದೂವರೆ ಆಯಿತು ಅಂದಿದ ತಕ್ಷಣ ಅವ್ರ ಮನೆಗೆ ನಾನು ಯಾವಾಗ್ಲೂ ಗುಲಾಬಿ ತೋಟ ಹಾಕಿದ್ರು. ಯಾವಾಗಲೂ ಗುಲಾಬಿನ ಯಾವಾಗಲೂ ಕೊಡೋದಕ್ಕೆ ನಮ್ಮ ಮನೆಗೆ ಕರಿತಾಯಿದ್ರು, ಬಾ ಶ್ವೇತು ಬಾ ಶ್ವೇತು ಅಂತ. ಯಾಕೆ ಅಂದರೆ ಅವ್ರಿಗೆ ಗುಲಾಬಿ ಹೂಗಳನ್ನ ಅವತ್ತಿನ ದಿನ ದಾನ ಮಾಡೋರು ಪ್ರತಿದಿನವೂ ಅಷ್ಟೇ ಸಂಜೆ ಸಮಯದಲ್ಲಿ. ಆಗ ನನ್ನನ್ನು ಯಾವಾಗಲೂ ಕರೆಯೋರು, ಬಾ ಬಾ ಅಂತ. ಆಗ ನಾನು ಹೋದಾಗ ಅವಾಗ ಅವರು ಕೆಂಪು ಗುಲಾಬಿ ಹೂಗಳನ್ನ ನನಗೆ ಮುಟ್ಕೊಳ್ಳೋಕ್ಕೆ ಕೊಡೋದು, ಪೂಜೆಗೆ ಕೊಡೋದು ಅದೆಲ್ಲ ಮಾಡ್ತಾಯಿದ್ರು. ಆವಾಗ ನಾನು ಕೇಳ್ತಾಯಿದ್ದೆ, ಯಾಕೆ ನೀವು ಗುಲಾಬಿ ಹೂವನ್ನು ನನಗೆ ಪದೇ ಪದೇ ಕೊಡ್ತೀರಾ ಅಂದರೆ, ನೋಡು ನಮಗೆ ಅಂದರೆ ನಾವು ಪೂಜೆ ಮಾಡೋ ರೀತಿ ಬೇರೆ ಬೇರೆ ಇರುತ್ತೆ, ನಾನು ನಿನಗೆ ಅದನ್ನು ಹೇಳ್ಕೊಡ್ತೀನಿ ಅಂತ ಹೇಳಿದರು. ಅವರು ನನಗೆ ಕೆಲವೊಂದು ಪೂಜೆ ಪುನಸ್ಕಾರನೂ ಹೇಳ್ಕೊಟ್ಟಿದ್ದಾರೆ. ನಾನು ಅದನ್ನು ಮುಂದಿನ ದಿನಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಾದಮೇಲೆ ಕೆಂಪು ಗುಲಾಬಿನ ಯಾಕೆ ಕೊಡ್ತೀವಿ ಅಂದರೆ, ಕೆಂಪು ಗುಲಾಬಿ ಅಂದರೆ ಮಹಾಲಕ್ಷ್ಮಿಗೆ ತುಂಬ ಇಷ್ಟ, ಅದರಲ್ಲೂ ದುರ್ಗಾ ಮಾತೆಗೆ ಇಷ್ಟ ಅಂತ ಗು ಗುಲಾಬಿ ಹೂಗಳನ್ನ ನಾವು ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ಮದುವೆ ಆಗಿಲ್ದಿರೋ ಹೆಣ್ಮಕ್ಳಿಗೆ ಅಥವಾ ಮದುವೆ ಆಗಿರೋರಿಗೆ ಅಥವಾ ಕನ್ಯೆಯರಿಗೆ ಕೊಟ್ಟಾಗ ಅದು ಯಾವುದೋ ಒಂದು ರೂಪದಲ್ಲಿ ಮಹಾಲಕ್ಷ್ಮಿ ಯಾವಾಗಲೂ ಖುಷಿ ಪಡ್ತಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿನಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿ ಆಂಟಿ ಯಾವಾಗಲೂ ನನಗೆ ಗುಲಾಬಿ ಹೂವನ್ನು ಕೊಡ್ತಾಯಿದ್ರು. ಅದು ಇವಾಗ ನನಗೆ ನೆನಪಾಯಿತು. ಅದಕ್ಕೋಸ್ಕರ ಅವರು ಅಷ್ಟೇ ಗುರುಪುಷ್ಯಾಮೃತ ದಿನ ನನ್ನನ್ನು ಕರೆದು ನನಗೆ ಬೇಕಾದಂಥದ್ದು ಸ್ವೀಟನ್ನು ಕೊಡೋರು, ಖೀರನ್ನು ಕೊಡೋರು, ಮಹಾಲಕ್ಷ್ಮಿದು ಹಾಲಿನ ಪಾಯಸ ಮಾಡಿರೋರು. ಅದರಲ್ಲೂ ಅವರು ಬೆಲ್ಲದಿಂದ ಮಾಡಿರೋ ಅಂತಹ ಗೂಡನ ಮಾಡಿ ಅದನ್ನು ನನಗೆ ಕೊಡ್ತಾಯಿದ್ರು. ಯಾಕೆ ಅಂದರೆ ಮಹಾಲಕ್ಷ್ಮಿಗೆ ಇಷ್ಟ ಆಗಿರೋ ಅಂಥದ್ದನ್ನ ಖಂಡಿತವಾಗ್ಲೂ ಮಾಡಿಕೊಡ್ತಿದ್ರು. ಯಾಕೆ ಅಂದರೆ ಸ್ನೇಹಿತರೆ, ಇವಾಗ ನಾನು ನಿನಗೆ ಹಾಲಿನ ಪಾಯಸದ ಬಗ್ಗೆ ಹೇಳ ಹೇಳ್ಬೇಕಾಗಿತ್ತು. ಯಾಕೆಂದರೆ ಹಾಲಿನ ಖೀರಂದರೆ ಮಹಾಲಕ್ಷ್ಮಿಗೆ ಇಷ್ಟ. ಆದರೆ ಈ ಚಾತುರ್ಮಾಸ್ಯದಲ್ಲಿ ಒಂದು ತಿಂಗಳ ಕಾಲ ನಿರಂತರವಾಗಿ ಹಾಲನ್ನು ಕುಡಿಬಾರ್ದು ಅನ್ನೋದಿರುತ್ತೆ. ಆ ಉದ್ದೇಶಕ್ಕೋಸ್ಕರ ನಾನು ಹಾಲು ಅನ್ನೋದನ್ನ ಮರ್ತಿದ್ದೀನಿ. ಅದನ್ನು ನಾವು ಯಾವುದೇ ಕಾರಣಕ್ಕೂ ಈ ಚಾತುರ್ಮಾಸ್ಯದಲ್ಲಿ ನಾವು ಹಾಲನ್ನು ಸೇವನೆ ಮಾಡೋದು ನಿಷಿದ್ಧ ಇರುತ್ತೆ. ಯಾರು ಚಾ ಅವರವ್ರ ಪದ್ಧತಿಗಳು ಬೇರೆ ಬೇರೆ ರೀತಿಗಳಿರುತ್ತೆ. ಕೆಲವೊಂದು ಪದ್ಧತಿಗಳಲ್ಲಿ ಅದನ್ನು ಆಚರಣೆ ಮಾಡಿರ್ತಾರೆ. ಕೆಲವೊಂದು ಗೊತ್ತಿದ್ದು ಕೂಡ ನಾವು ಏನಾದರೂ ಹೇಳಕ್ಕೆ ಹೋದಾಗ ಅದು ಎಲ್ಲಿ ಅಪಾರ್ಥ ಆಗ್ಬಿಡುತ್ತೋ ಅನ್ನೋ ಉದ್ದೇಶದಿಂದ ನಾನು ಕೆಲವೊಂದನ್ನು ಹೇಳ್ಕೊಡೋಕ್ಕೆ ಹಿಂಜರಿತೀನಿ. ಯಾಕಂದರೆ ಕೆಲವೊಬ್ಬರು ಓ ನಾವೆಲ್ಲ ಹಾಲು ಕುಡ್ದೋರೆಲ್ಲ ಎಲ್ಲ ಮನುಷ್ಯರಲ್ವಾ ಹಾಗೆ ಹೀಗೆ ಅಂತ ಏನೇನೋ ಅಂದ್ಬಿಡ್ತಾರೆ. ನಾನು ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ.
ಅಂದರೆ ಚಾತುರ್ಮಾಸ್ಯದಲ್ಲಿ ಕೆಲವೊಬ್ಬರು ಒಂದು ತಿಂಗಳ ಕಾಲ ಹಾಲಿನಿಂದ ಮಾಡಿದಂಥ ಕಾಫಿ, ಟೀ ಆಗಿರ್ಬೋದು ಅಥವಾ ಹಾಲನ್ನು ಕುಡಿದಲೇ ಇರೋ ಅಂಥದ್ದನ್ನು ಮಾಡ್ತಾ ಇರ್ತಾರೆ, ನಿಷೇಧ ಆಗಿರುತ್ತೆ. ನಾವು ಅಂಥದ್ದನ್ನು ನಾವು ಆ ತಿಂಗಳಲ್ಲಿ ಕುಡ್ದಿದ್ದೇ ಆದರೆ ಅದು ತುಂಬಾ ಕೆಟ್ಟದಾಗುತ್ತೆ. ಅದು ಬೇರೆ ಪದ ಇದೆ, ಆ ಪದನ ನನಗೆ ಹೇಳೋಕ್ಕೆ ಇಷ್ಟ ಇಲ್ಲ. ಅದನ್ನು ನಾನು ಹೇಳಿ ಆಮೇಲೆ ಮತ್ತೆ ಬೇರೆಯವ್ರ ಹತ್ರ ನನಗೆ ಒಂದು ಮಾತು ಕೇಳೋಕ್ಕೆ ನನಗೆ ಇಷ್ಟ ಆಗಲ್ಲ. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ಹಾಲನ್ನು ನಿಷೇಧ ಇರುತ್ತೆ. ಅದಕ್ಕೋಸ್ಕರ ನೀವು ಮಿಕ್ಕಿದ ದಿನಗಳಲ್ಲಿ ಈ ತಿಂಗಳು ಬಿಟ್ಟು ಚಾತುರ್ಮಾಸ್ಯ ಮುಗ್ದಾದ್ಮೇಲೆ ಒಂದು ತಿಂಗಳು ಬಿಟ್ಟಿದ ನಂತರ ನೀವು ಮನೆಗಳಲ್ಲಿ ಮಹಾಲಕ್ಷ್ಮಿಗೆ ಅಂತ ಏನಾದರೂ ಅಡುಗೆ ಮಾಡ್ತೀರಿ ಅಂದರೆ ಹಾಲಿನಿಂದ ಮಾಡಿರೋಂಥ ಪಾಯಸನ ನೀವು ನೈವೇದ್ಯವಾಗಿ ಇಡ್ಬೋದು ಅಥವಾ ಗೂಡನ್ನು ಇಡ್ಬೋದು. ಈ ರೀತಿ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ಮಹಾಲಕ್ಷ್ಮಿ ಒಲಿತಾರೆ. ಅದನ್ನು ನನಗೆ ಆಂಟಿ ಹೇಳ್ಕೊಟ್ಟಿದ್ರು, ಅದನ್ನು ನಾನು ನನಗೆ ಗೊತ್ತಿರೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.